ನಾನು ಈಗ ಅಪ್ಲೋಡ್ ಮಾಡಿದ್ದೆ ವಿಡಿಯೋ. ಪಂಜಾಬಿಗೆ ಹೋಗ್ತಾ ಇದ್ದೀವಿ. ಪಂಜಾಬಿಗೆ ಹೋಗೋದು ಬಹಳ ಜನರಿಗೆ ನಾನು ಕೇಳಿದ್ದೆ, ಪಂಜಾಬಿಗೆ ಬರ್ತೀನಿ ಅಂತ ಹೇಳಿದ್ರು. ಬರೋರು ಇದ್ದಾರೆ, ಬನ್ನಿ. ಏಕೆ ಅಂದರೆ ಪಂಜಾಬಿಗೆ ಕರ್ಕೊಂಡೋಗೋ ಉದ್ದೇಶ ಏನಪ್ಪ ಅಂದರೆ ಪ್ರತಿಯೊಬ್ಬರಿಗೂ ಗೊತ್ತಾಗ್ಲಿ ಅಂತ, ಹಸುಗಳು ಸಿಗುವಂಥ ದರ, ಹಸುಗಳು ಯಾವ ರೀತಿ ಸಿಗ್ತವೆ, ಫಾರ್ಮ್ ಮಾಡುವಂಥ ರೀತಿ, ಮತ್ತು ಫಾರ್ಮಲ್ಲಿ ಯಾವ ರೀತಿ ಕ್ರಮ ತಗೋಬೇಕು, ಇವೆಲ್ಲ ಬಹಳ ಮುಖ್ಯವಾಗಿ ತಿಳ್ಕೊಬೋದು ಅಂತ. ಆದರೆ ನಾನು ಪಂಜಾಬಿಗೆ ಬರ್ತೀನಿ, ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತಾ? ಆಗಲ್ಲ. ಯಾಕಂದರೆ ಸ್ನೇಹಿತರೆ, ಕೆಲವೊಂದ್ಸಲ ಏನಾಗುತ್ತಂದರೆ ನಾವು ಮನಸ್ಸಿಗೆ ಬಯಸಿದ ಹಸು ನಮಗೆ ಕಡಿಮೆ ದರಕ್ಕೆ ಸಿಗ್ಬಿಡುತ್ತೆ. ಸೊ ನಿಮಗೆ ಒಂದು ಹತ್ತು ಹದಿನೈದು ಸಾವಿರ ಇದಾಗ್ಬೋದು, ಅದೇ ಎಕ್ಸ್ಪೆನ್ಸಸ್ ಹಸುಗಳಲ್ಲಿ ಉಳಿದ್ಬಿಡ್ಬೋದು, ಹೇಳಕ್ ಬರಲ್ಲ. ಯಾಕಂದರೆ ಮೊದಲನೇದಾಗಿ ಹಸುಗಳಲ್ಲಿ ನಿಮಗೆ ಯಾವ್ದು ಬೇಕು ಸೆಲೆಕ್ಟೆಡು ನೀವು ಮಾಡ್ಕೊಳ್ಳೋಂತ ಇರುತ್ತೆ. ನೆಕ್ಸ್ಟ್ ಅದ್ರ ಜೊತೆಗೆ ಅದ್ರ ಜೊತೆಗೆ ನಿಮ್ಮ ಹಸುಗಳನ್ನ ಯಾವ ಹಸು ತಗೊಂಡಿದೀವಿ, ಏನ್ ಮಾಡಿದೀವಿ ಎಲ್ಲ ನಿಮಗೆ ಅರ್ಥ ಆಗತ್ತೆ. ಸೊ ಹಾಗಾಗಿ ಬರೋರು ಆಲ್ಮೋಸ್ಟ್ welcome. ಇವತ್ತು ಸಂಜೆ ನಾವು ಹೊರಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ನಾನು ಒಂದೇ ಹೇಳೋದು, ನೋಡಿ, ಫಾರ್ಮ್ ಮಾಡಬೇಕು ಅಂದ್ರೆ ನಿಮಗೆ ಬೇಕಾಗಿರೋದು ದುಡ್ಡಲ್ಲ, ಫಸ್ಟು ಬೇಕಾಗಿರೋದು ನಾಲೆಜು, ಬೇಕಾಗಿರೋದು ಕೆಲವೊಂದು ಸಣ್ಣ ಜ್ಞಾನ. ಸೊ ಅಷ್ಟಿದ್ರೆ ಸಾಕು. ಒಂದು ಅಥವಾ ಎರಡು ಎಕರೆ ಇರೋ ರೈತರು, ಇವತ್ತು ಬಡವರು ಅಂತ ತಿಳ್ಕೊಂಡಿರೋ ರೈತರು ನಮ್ಮ ಜೊತೆಗೆ ಸೇರಿದ ಮೇಲೆ ಯಾವ ಮಟ್ಟಕ್ಕೆ ಬೆಳೆದಾರಂತೆ ಅವರೇ ಹೇಳ್ತಾರೆ, ನಾವೇನು ಹೇಳೋ ಅವಶ್ಯಕತೆ ಇಲ್ಲ. ಬಹಳ ಜನ ಬರ್ತಾರೆ, ಹಸುಗಳು ತಗೊಳ್ತಾರೆ. ನಿನ್ನೆ ಹಸುಗಳು ಬಂದಿದ್ದು, ಆಲ್ಮೋಸ್ಟ್ ಎಲ್ಲ ಹಸುಗಳು ಖಾಲಿ ಆಯ್ತು. ಬಾಸು ಬಸವರಾಜ್ ಅವರೇ, ಹೇಗಿದ್ದೀರಾ? ಬ್ರೋಕರ್, ನಿಮ್ಮ ಬಗ್ಗೆ ಒಂದೇನೋ ಕಾಮೆಂಟು, ನಾನು ಡ್ರೈವಿಂಗ್ ಮಾಡ್ತೀನಿ, ಕಾಮೆಂಟ್ ಓದೋಕ್ಕಾಗ್ತಾ ಇಲ್ಲ. ಸೊ ನಾನು ಏನು ಹೇಳಪ್ಪ ಅಂತ ಹೇಳಿದ್ರೆ, ಈಗ ಡ್ರೈವಿಂಗ್ ಮುಗಿದ್ಮೇಲೆ ಕಾಮೆಂಟ್ ಓದ್ತೀನಿ. ನಾನು ಒಂದೇನಪ್ಪ ಹೇಳೋದು ಅಂದರೆ, ಇವತ್ತು ಸಕ್ಸಸ್ಸು ಅನ್ನೋದು ನಾವು ಏನು ತಿಳ್ಕೊಂಡಿದ್ದೀವಿ ಇಂಪಾಸಿಬಲ್ ಅಂತ. ಸೊ ಸಕ್ಸಸ್ಸು ಇಂಪಾಸಿಬಲ್ ಅಲ್ವೇ ಅಲ್ಲ, ಸಕ್ಸಸ್ is possible. ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ಬಡವ ಅಂತ ತಿಳ್ಕೊಂಡ್ರೆ ಬಡವಾನೆ, ಶ್ರೀಮಂತ ಅಂತ ಆಗ್ಬೇಕು ಅಂತ ಯೋಚನೆ ಮಾಡಿದ್ರೆ ಶ್ರೀಮಂತ ಆಗ್ಲೇಬೋದು. ಬೇರೆ ದಾರಿಯಿಂದಲ್ಲ, ಒಳ್ಳೆ ರೀತಿಯಿಂದ ಹೈನುಗಾರಿಕೆ ಮಾಡ್ತಾ, ಹೈನುಗಾರಿಕೆಯಲ್ಲಿ ಲಾಭ ಹೇಗೆ ತೆಗಿಬೇಕು ಅನ್ನೋ ಗೊತ್ತಿಲ್ಲ ಅಂದ್ರೆ ಹೈನುಗಾರಿಕೆ ಮಾಡಬೇಡಿ. ಹೈನು ಲಾಭದಾಯಕ ಹೈನುಗಾರಿಕೆ ಮತ್ತು ಹೈನುಗಾರಿಕೆ ಡಿಫರೆನ್ಸಸ್ ಇದೆ. ಯಾಕಂದ್ರೆ ನಾನು ಎಡವಿದ್ದೀನಿ ಸ್ಟಾರ್ಟಿಂಗಲ್ಲಿ, ಸೊ ಯಾರು ಎಡವುದ್ ಬೇಡ ಅಂತ ಆಸೆ. ಸೊ ಹಾಗಾಗಿ ನಾವು ನಮ್ಮ ಲೈಫ್ ಸ್ಟೈಲ್ ನೋಡಿದ್ದೀರಾ, ನಾವು ಈಗ ಇದೇ ಹಸುಗಳಿಂದ ಇದೇ ಫಾರ್ಮಿಂದ ಇವತ್ತು ಈ ಮಟ್ಟಕ್ಕೆ ಬೆಳೆದು ಈ ಮಟ್ಟಕ್ಕೆ ಇವತ್ತು ಸಕ್ಸಸ್ ಆಗಿ ಲೈಫ್ ಲೀಡ್ ಮಾಡ್ತೀವಿ ಅಂದ್ರೆ ಈ ಗೋಮಾತನೇ ಕಾರಣ. ಆ ದೇವರು ಯಾವುದೋ ಒಂದು ರೂಪದಲ್ಲಿ ನನಗೆ ಈ ಕೆಲ್ಸಕ್ಕೆ ಹಚ್ಚದ. ಸೊ ಹಾಗಾಗಿ ನಾನು ಏನು, ಯಾರು ಹೊಸದಾಗಿ ಫಾರ್ಮ್ ಮಾಡ್ಬೇಕಂತ ಇದ್ದೀರಾ ನೋಡಿ, ನಮ್ಮ ಹತ್ರ ಬಹಳಷ್ಟು ಹೊಸ ವ್ಯೂವರ್ಸ್ ಬರ್ತಾರೆ. ಅವ್ರಿಗೆ ನಾನು ಸಿಂಪಲ್ ಆಗಿ ಹೇಳೋದೊಂದೇ, ನಿಮಗೆ ಒಂದು ಪ್ರಾಪರ್ ನಾಲೆಜ್ ಪ್ರಾಪರ್ ನಾಲೆಜ್ ಇಲ್ಲ ಅಂದ್ರೆ ನೀವು ಮಾಡಕ್ ಹೋಗ್ಬೇಡಿ. ಪ್ರಾಪರ್ ನಾಲೆಜ್ ಪಡ್ಕೊಳ್ಳಿ. ನಿನ್ನೆ ನಾಲ್ಕರಿಂದ ಐದು ಜನರಿಗೆ ವಾಪಸ್ ಕಳ್ಸಿದ್ದೀನಿ, ಏಕೆಂದ್ರೆ ಸಮರ್ಪಕವಾಗಿ ಮೇವು ಬೆಳೆದಿಲ್ಲ, ಹಸುಗ್ ಬಂದಿದ್ರು. ಸೊ ನಿಮ್ಗೆ ಯಾವಾಗ ಬೇಕಾದ್ರೂ ತಗೋಬಹುದು ಅಂತ ಹತ್ತು ಸಾವಿರ ಒಬ್ಬೊಬ್ರು ಹತ್ತು ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕೊಟ್ಟು ಹೋಗಿದ್ದಾರೆ. ಸೊ ಅಡ್ವಾನ್ಸ್ ನನ್ನ ಹತ್ರ ಇರ್ಲಿ ಬೇಕಾದ್ರೆ ಅವ್ರು ಫಸ್ಟ್ ಮೇವು ಬೆಳ್ಕೊಳ್ಳಿ. ಪ್ರತಿಯೊಬ್ರು ನೋಡಿ, ಹಸು ಪಂಜಾಬಿ ಹೋಗ್ತಾ ಇದ್ದೀನಿ, ಎಪ್ ಅರವತ್ತರಿಂದ ಎಪ್ಪತ್ತು ಹಸುಗಳು ತರ್ಲಿಕ್ಕೆ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಈಗ ನಿಮಗೆ ಯಾವ ರೀತಿ ಹಸು ಬೇಕು? ಎಪ್ಪತ್ತೈದು ಸಾವಿರದಿಂದ ಶುರು ಆದ್ರೆ ಎರಡೂವರೆ ಲಕ್ಷ ತನಕ ನಾವು ಹಸು ತರ್ತಾ ಇದ್ದೀನಿ. ನಿಮ್ಮ ಒಂದು ಶಕ್ತಾನುಸಾರ ನಿಮಗೆ ಎಷ್ಟು ಲೀಟರ್ ಮಿಲ್ಕಿಂಗ್ ಬೇಕು, ಯಾವ ಕ್ವಾಲಿಟಿ ಬೇಕು, ನೀವು ಆಯ್ಕೆ ಮಾಡ್ಕೋಬಹುದು. ಇವತ್ತು ನಾನು ಹೇಳಿದ್ದೆ ದೀಪಾವಳಿ ತನಕ ಆಫರ್ ಅಂತ ಹೇಳಿದ್ದೆ. ದೀಪಾವಳಿ ಇನ್ನೊಂದು ಲೋಡು ಎರಡು ಲೋಡು ತರಿಸೋ ಇದೆ, ಅದು ಆಫರಲ್ಲೇ ಕೊಡ್ತಾ ಇರೋದು. ತದನಂತರ ಆಮೇಲೆ ಆಮೇಲೆ ಇದೆಯಲ್ಲ, ಅದು ಮೂವತ್ತನೇ ತಾರೀಕು ತನಕ ಬೇರೆ ರೇಟ್ ಆಗತ್ತೆ. ಸೊ ಮೂವತ್ತನೇ ತಾರೀಕು ತನಕ ಯಾರು ಬುಕ್ಕಿಂಗ್ ಮಾಡಿದ್ದಾರೆ, ಹತ್ತು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹಾಕಿ ಯಾರು ಬುಕ್ಕಿಂಗ್ ಮಾಡಿದ್ದಾರೆ ಅವ್ರಿಗೆ ಪ್ರಿಫರೆನ್ಸ್ ಕೊಟ್ಟು ಮೂವತ್ತನೇ ತಾರೀಕು ತನಕ ನಾನು ಹಸುಗಳನ್ನ ಏನ್ ಹೇಳಿದ್ದೀನಿ ಐವತ್ತು ಸಾವಿರ ರೂಪಾಯಿಂದ ತೊಂಬತ್ತು ಸಾವಿರ ತನಕ ಅದು ನಾನು ಕೊಡ್ತೀನಿ. ಯಾಕಂದ್ರೆ ನಾನು ಮಾತು ಆಡಿದ್ಮೇಲೆ ಮುಗೀತು, ಕೊಡಬೇಕು ಅಂದ್ರೆ ಕೊಡಬೇಕು, ಯಾವುದೇ ಕಾರಣಕ್ಕೂ ಅದರಲ್ಲಿ ಎರಡು ಮಾತಿಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರು ರೈತರು ಅಡ್ವಾನ್ಸ್ ಕೊಟ್ಟು ಹೋಗಿರೋರು ಹಸುಗಳು ಬಂದು ತಗೊಂಡೋಗಿದ್ದಾರೆ. ಇನ್ನೂ ಹೆಚ್ಚು ಕಡಿಮೆ ಮೂವತ್ತರಿಂದ ಮೂವತ್ತೈದು ಜನರಿಗೆ ನಾನು ಇನ್ನೂ ಹಸುಗಳು ಕೊಡಬೇಕು. ಮೂವತ್ತನೇ ತಾರೀಕೊಳಗೆ ಅವರಿಗೂ ಕೊಡ್ತೀನಿ. ನಮ್ದು ಆಲ್ಮೋಸ್ಟ್ ಎರಡನೇ ಮೂರನೇ ಸ್ಟಾಪ್ ಏನೋ ಎರಡನೇ ಸ್ಟಾಪ್ ಬಂದಿದೆ ಗಾಡಿ. ನಿಮಗೆ ಆಲ್ಮೋಸ್ಟ್ ಎರಡು ಮೂರು ದಿನದಲ್ಲಿ ನಿಮಗೆ ಮತ್ತೆ ಹಸುಗಳು ಬರ್ತವೆ. ಪ್ರತಿಯೊಬ್ರು ಪಡ್ಕೊಳ್ಳಿ, ಒಳ್ಳೆ ರೀತಿಯ ಫಾರ್ಮಿಂಗ್ ಮಾಡಿ. ಯಾವುದೇ ರೀತಿಯಾದ ಬೇರೆ ಯೋಚನೆ ಇಲ್ದಂಗೆ ಇವತ್ತು ಫಾರ್ಮಿಂಗ್ ಮಾಡ್ಬೇಕು ಅಂತ ಯೋಚನೆ ಮಾಡಿದವ್ರು ಇವತ್ತು ನಮ್ಮ ಹತ್ರ ಬರ್ತಾರೆ, ಮಾತಾಡ್ತಾರೆ, ಕೇಳ್ತಾರೆ ವಿಷಯ. ಸರ್ ಅವ್ರಿಗೆ ಒಂದೇ ಮಾತು ಹೇಳೋದು, ಸರ್ ಆದಾಯ ನಾವು ಗಳಿಸ್ಬೇಕು ಅಂತ ಇದ್ವಿ, ಇಪ್ಪತ್ತು ಮೂವತ್ತು ವರ್ಷದಿಂದ ಬರೇ ನಾವು ಗುಡ್ಡಕ್ಕೆ ಕಲ್ಲು ಹೋದಂಗಾಗಿದೆ ಸರ್, ಇವತ್ತು ಗೊತ್ತಾಗಿದೆ ನಮ್ಗೆ ಯಾವ ಫಾರ್ಮು ಏನು ಅಂತೇಳಿ ಅಂತ. ಸೊ ಅದು ತೃಪ್ತಿ ಕೊಡುತ್ತೆ ನಮ್ಗೆ. ನೀವು ಒಂದ್ಸಲಿ ಬನ್ನಿ, ಯಾರಿಗೆ ಡೌಟ್ ಇದೆ, ನಾವು ಹೇಳ್ತಾ ಇರೋ ಮಾತು ನಿಮಗೆ ತಪ್ಪು ಅಂತ ಅನ್ಸಿದ್ರೆ, ಯಾರಿಗೂ ಡೌಟ್ ಇದ್ರೆ ನೇರವಾಗಿ ಬನ್ನಿ, ಮಾತಾಡಿ. ಒಳ್ಳೆತನಕ್ಕೆ ಯಾವತ್ತೂ ಬೆಲೆ ಇದೆ, ಒಳ್ಳೆತನಕ್ಕೆ ಯಾವತ್ತೂ ಬೆಲೆ ಇದೆ. ಫಾರ್ಮು ನಮ್ದು ಹೊಸ ರೆಡಿ ಆಗ್ತಾ ಇದೆ. ಇನ್ನೂರಿಂದ ಇನ್ನೂರೈವತ್ತು ಹಸು ಕೊಟ್ಟು ಫಾರ್ಮ್ ಮಿಲ್ಕಿಂಗ್ ಫಾರ್ಮ್ ರೆಡಿ ಆಗ್ತಾ ಇದೆ. ಎರಡು ಮಿಲ್ಕಿಂಗು ಪ್ಲಸ್ ಸೇಲಿಂಗ್ ಎರಡೂ ಇರುತ್ತೆ. ಸೇಲಿಂಗು ಜಾಸ್ತಿ ಮಾಡಲಿಲ್ಲ ಪರವಾಗಿಲ್ಲ, ನಮ್ಮ ಮಿಲ್ಕಿಂಗಲ್ಲೇ ಆಲ್ಮೋಸ್ಟ್ ಪ್ರಾಡಕ್ಟ್ ನಮ್ದು ಇದೆ. ಯಾಕಂದ್ರೆ ಇವತ್ತು ನಾವು ತಯಾರಿಸಿರೋ ಫೀಡು ಪ್ರತಿಯೊಬ್ಬರಿಗೂ ಕೊಡ್ತಾ ಇದೀನಿ, ರಿಸಲ್ಟ್ ಯಾವ ರೀತಿ ಇದೆ ಅಂತ ಜನರು ಹೇಳ್ತಾರೆ. ಸೊ ಹಾಗಾಗಿ ನಾನು ಒಂದೇ ಅಂತ ಹೇಳೋದು, ಯಾರು ನಿಮಗೆ ಸಕ್ಸಸ್ ಮಾಡ್ಲಿಕ್ಕೆ ಆಗಲ್ಲ. ಸೊ ನಾನು ನನ್ನ ಕೈಲಾದ ಮಾಡ್ಬೋದು ಬಿಟ್ರೆ ಅತಿಯಾಗಿ ನಾನು ಮಾಡ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರು ಬನ್ನಿ, Nisarga dairy farm ಜೊತೆ ಸೇರ್ಕೊಳ್ಳಿ, ಒಳ್ಳೆ ಫಾರ್ಮ್ ಮಾಡಿ, ಒಳ್ಳೆ ಹಸುಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಅದ್ರ ಬಗ್ಗೆ ಏನು ಬೇಕು ಈಚ್ ಆ್ಯಂಡ್ ಎವ್ರಿ ಡೀಟೇಲ್ ನಾನು ನಿಮಗೆ ಕೊಡ್ತಾ ಇರ್ತೀನಿ. ನೀವು ಸಕ್ಸಸ್ ಆಗಬೇಕು. ಒಟ್ಟು ಹೇಳೋದೇನಪ್ಪ ಅಂದರೆ ನೀವು ಸಕ್ಸಸ್ ಆಗಬೇಕು. ಸಕ್ಸಸ್ ಯಾವಾಗ ಆಗ್ತೀರಾ ಅಂದರೆ ಒಳ್ಳೆ ತಳಿಗಳ ಆಯ್ಕೆ ಮಾಡಿದಾಗ. ನಾವು ಸಂತೆ ಹೋಗ್ತೀವಿ, ಹಸುಗಳು ತರ್ತೀವಿ, ಅದ್ಯಾವ ಬ್ಲಡ್ ಲೈನ್ ಗೊತ್ತಿರಲ್ಲ, ಅದಕ್ಕೆ ಯಾವ ಸೆಮೆನ್ ಹಾಕ್ಬೇಕಂತ ಗೊತ್ತಿರಲ್ಲ, ಯಾವುದೋ ಒಂದು ಹಾಕ್ತೀವಿ, ಯಾವುದೋ ಒಂದು ತರ್ತೀವಿ, ಹಾಕ್ತೀವಿ. ಸೊ ಅದರಿಂದ ಇನ್ಬ್ರೀಡಿಂಗ್ ಆಗುತ್ತೆ, ಕರುಗಳು ಗ್ರೋತ್ ಆಗಲ್ಲ, ಬಂದ್ರು ಯಾವ ಕ್ವಾಲಿಟಿ ಅಂತ ಗೊತ್ತಿರಲ್ಲ. ಸೊ ಆವಾಗ ಹಾಗಾಗಿ ಏನಾಗುತ್ತೆ ಅಂದರೆ ಟೋಟಲ್ ಫಾರ್ಮ್ ಫೇಲ್ ಅಂತ ಆಗುತ್ತೆ. ಸೊ ಹಾಗಾಗಿ ಫಾರ್ಮು ಯಾವತ್ತೂ ಫೇಲ್ ಮಾಡ್ಕೋಬೇಡಿ. ಒಳ್ಳೆ ರೀತಿಯಿಂದ ಮಾಡ್ಬೇಕಂದ್ರೆ ನೀವು ತಳಿ ಆದಷ್ಟು ಕಡಿಮೆ ರೇಟಿಗೆ ಆದರೂ ತಗೊಳ್ಳಿ, ತಳಿ ಬಗ್ಗೆ ಗೊತ್ತಿರಬೇಕು, ನಾಲೆಜ್ ಇರಬೇಕು, ನೆಕ್ಸ್ಟ್ ಯಾವ ಸೆಮೆನ್ ಹಾಕ್ಬೇಕು ಅನ್ನೋದು ನಾಲೆಜ್ ಅದಕ್ಕೆ ಇರ್ಬೇಕು. ಅಂಥವು ಮಾತ್ರ ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ಫಾರ್ಮ್ ಹತ್ರ ಹೋಗ್ತಿದ್ವಿ ನಾವು, ಎರಡು ನಿಮಿಷದಲ್ಲಿ ಯಾರು ಜನ ಬಂದಿದ್ದಾರಂತೆ. ಸೊ ಇವತ್ತು ನೋಡ್ತೀರಾ ಹಸುಗಳು ಎಲ್ಲ ಖಾಲಿ ಆದವು, ಕರುಗಳು ಆಲ್ಮೋಸ್ಟ್ ಬಂದಿದ್ದು, ಕರುಗಳು ಖಾಲಿ, ಒಂದು ಅಥವಾ ಎರಡು ಕರು ಉಳಿದಿರ್ಬೇಕಷ್ಟೇ ಈಗ. ಆ, ಅದು ಬುಕ್ಕಿಂಗ್ ಮಾಡಿದವರು ಬಂದಿಲ್ಲ ಅಂತ ಅನ್ಸತ್ತೆ, ನೋಡೋಣ ಬಂದಿದ್ದಾರೆ ಈಗ ಯಾರು ಬಂದಿದಾರಂತೆ. ಅವಕಾಶ ಇದೆ, ಎಲ್ಲ ಅವಕಾಶ ಇದೆ. ಅಡ್ವಾನ್ಸ್ ಮಾಡಿ ಪೇಮೆಂಟ್ ಮಾಡಿ ನೀವು ಬನ್ನಿ. ನಿಮಗೆ ಹಸು ಇಷ್ಟ ಆಗಿಲ್ಲ ಅಂದ್ರೆ ಪೇಮೆಂಟ್ ವಾಪಸ್ ತಗೊಂಡೋಗಿ. ಆದರೆ ಪ್ರಿಫರೆನ್ಸು ಯಾರು ಅಡ್ವಾನ್ಸ್ ಕೊಟ್ಟಿರ್ತಾರೋ ಫಸ್ಟ್ ಪ್ರಿಫರೆನ್ಸ್ ಇಟ್ಟಿರ್ತೀವಿ. ಇವತ್ತು ಲಕ್ಷಗಟ್ಟಲೆ ಅಡ್ವಾನ್ಸೇ ಬಂದ್ಬಿಟ್ಟಿದೆ ನಮಗೆ. ಯಾರಿಗೂ ಇಲ್ಲಿ ನಿರಾಸೆ ಮಾಡಿ ಕಳಿಸಿಲ್ಲ, ಪ್ರತಿಯೊಬ್ಬರು ಸಂತೋಷದಿಂದ ಹೋಗಿದ್ದಾರೆ. ನೋಡಿದ್ದೀರಾ, ಲೈವ್ ವಿಡಿಯೋ ಮಾಡಿದ್ದೀವಿ, ಮುಚ್ಚು ಮರೆ ಏನೂ ಇರಲ್ಲ. ಲೈವಲ್ಲಿ ಪ್ರತಿಯೊಬ್ಬರಿಗೂ ಮಾತಾಡ್ಸ್ತಾ ಇರ್ತೀವಿ, ಪ್ರತಿ ಜನರಿಗೂ ಮಾತಾಡ್ತಾ ಇರ್ತೀವಿ ಪ್ರತಿ. ಹಾಗಾಗಿ ಯಾರು ಚಿಂತೆಯಿಂದ ಫಾರ್ಮಿಗೆ ಬನ್ನಿ, ಮಾತಾಡಿ, ಫಾರ್ಮ್ ಮಾಡಿ, ಏನಾದರೂ ನಿಮಗೆ ಹೋಗ್ಬೋದು. ಯಾರಿಗೂ ಯಾರು ಏಣಿ ಎಲ್ಲಿ ತನಕ ಹತ್ತಿಸ್ತಾರೆ ಎಲ್ಲಿ ತನಕ ಹತ್ತಿಸ್ತಾರೆ, ಕೈಲಾದಷ್ಟು ಹತ್ತಿಸ್ತಾರೆ, ಆಮೇಲೆ ಹತ್ಸಕ್ಕಾಗಲ್ಲ. ಸೊ ಹಾಗಾಗಿ ನಿಮ್ಮ ಒಂದು ಸಕ್ಸಸ್ಸು ನಿಮ್ಮ ಕೈಯಾಗಿದೆ ಬಿಟ್ರೆ ಬೇರೆ ಯಾರು ನಿಮಗೆ ಬೆಳ್ಸಕ್ಕಾಗಲ್ಲ. ಸೊ ಹಾಗಾಗಿ ಫಾರ್ಮಿಗೆ ಬಂದ್ವಿ. ಈಗ ಹಸುಗಳು ಕರುಗಳು ಯಾವ್ದು ಅವೈಲೇಬಲ್ ಇದಾವೆ, ಯಾವ್ದು ಸೇಲ್ ಆಗಿದಾವೆಲ್ಲ ನೋಡೋಣ. ಆಲ್ಮೋಸ್ಟ್ ಕರುಗಳು ಆಲ್ಮೋಸ್ಟ್ ಎಲ್ಲ ಸೇಲ್ ಆಗಿರ್ಬೇಕು, ಹಸುಗಳಂತೂ ನಿನ್ನೆನೆ ಸೇಲ್ ಆಗ್ಬಿಟ್ಟಿದೆ. ಕರುಗಳು ಒಂದು ಎರಡು ಇರಬೇಕು, ನೋಡೋಣ ಅದು ಯಾವ್ದು ಇದೆ ಅಂತ. ಈಗ ಹಂಗೆ ಫಾರ್ಮಿಗೆ ಬಂದ್ವಿ. ಈಗ ಕ್ಲೋಸ್ ಕ್ಯಾಮ್ರಾದಲ್ವಾ ವೈಟೇ
सामने
ವೈಫೈ
इसमें हैंग होगा, हैंग।
ಹ್ಮ್
घोड़े को क्या है सरवण भाई? किधर से?
वो गाय जा रही है सलमान हो ಸಲ್ಮಾನ್. ತಗೊಳ್ಳಿ. ಕರುಗಳು ನೋಡಿ, ಒಂದು, ಎರಡು, ಮೂರು, ನಾಲ್ಕು ಈ ಕರು ಆಗಿರಬೇಕು. ಯಾವುದು ಭಾಳಷ್ಟು ಪೇಮೆಂಟ್ಗಳು ಕಳಿಸಿದ್ದಾರೆ, ಯಾರ್ಯಾರು ಕಳಿಸ್ಬೇಕು ಮೇಡಮಿಗೆ ಗೊತ್ತು. ನೋಡಿ, ಕರುಗಳು ಅವೈಲೇಬಲ್. ಇದು ಎರಡು ಹೋಗತ್ತೀಗ, ಇವೆರಡು ಇದಾವೆ ನೋಡಿ. ಯಾವ್ದ್ಯಾವ್ದು ಹೋಗ್ತವೆ ನೋಡ್ಕೊಳ್ಳಿ, ಮೇಡಮ್ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ, ನಿಮಗೆಲ್ಲ ಡೀಟೇಲ್ ಕೊಡತ್ತೆ. ಧನ್ಯವಾದಗಳು.
खून निकला है या अंदर से खून निकला?